ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋ ಬಂದು ನಾನು ಸಬ್ಬಕ್ಕಿ ಹಾಕಿಬಿಟ್ಟು ಪಾಯಸ ಹೇಗೆ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ನಾವು ಶಾವಿಗೆ ಹಾಕಿಬಿಟ್ಟು ಹಾಲ್ಕೀರ್ ಥರ ಮಾಡ್ತೀವಿ, ಬಟ್ ಈ ಸಾರಿ ನಾನು ಸಬ್ಬಕ್ಕಿ ಹಾಕಿ ಮಾಡ್ತಾ ಇರುವಂಥದ್ದು ತುಂಬಾ ಟೇಸ್ಟಿಯಾಗಿರುತ್ತೆ. ಟೇಸ್ಟಿಗಿಂತ ನಮಗೆ ಸೊ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತಂಪು ಮಾಡುತ್ತೆ ನಮಗೆ ಸಬ್ಬಕ್ಕಿ. ಸಬ್ಬಕ್ಕಿ ಜಾಸ್ತಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬಾ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಯಾವಾಗಲೂ ನಾವು ಒಂದೇ ಥರ ಶಾವಿಗೆ ಹಾಕಿ ಮಾಡೋದಕ್ಕಿಂತ ಈ ರೀತಿ ಸಬ್ಬಕ್ಕಿ ಹಾಕಿಬಿಟ್ಟು ಹಾಲ್ಕೀರ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳೋಣ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಮತ್ತು ತುಂಬ ಜನ ಸಬ್ಬಕ್ಕಿ ಪಾಯಸ ಮಾಡೋಕ್ಕೋದ್ರೆ ಗಟ್ಟಿ ಆಗೋಗುತ್ತೆ ಅಂತ ಹೇಳ ಹೇಳ್ತಾರೆ. ಸೊ ಹಾಗಾಗಿ ಯಾಕೆ ಗಟ್ಟಿ ಆಗುತ್ತೆ ಅಂತ ಹೇಳಿ ವಿಡಿಯೋ ಪೂರ್ತಿಯಾಗಿ ನೋಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ರುಚಿಕರವಾದಂತಹ, ಡಿಫ್ರೆಂಟ್ ಆದಂತಹ, ಹೆಲ್ದಿ ಆಗುವಂತಹ ಸಬ್ಬಕ್ಕಿ ಹಾಲ್ಕೀರ್ ಯಾವ ರೀತಿ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ, ಇವಾಗ ನಾನು ಮೊದಲನೇದಾಗಿ ಒಂದು ಕಪ್ ಕಪ್ಪಾಗುವಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ನಾನು ಇದನ್ನು ಯಾವುದೇ ಥರದ ನೆನೆಸ್ದೇನೆ ಡೈರೆಕ್ಟಾಗೆ ಮಾಡ್ತಾಯಿದ್ದೀನಿ. ಸೊ ನೀವು ಸಡನ್ಲಿ ಮಾಡಬೇಕು ಅಂತಂದರೆ ನೆನೆಸ್ಬಿಟ್ಟೆ ಮಾಡಬೇಕನ್ನೋ ಯೋಚನೆ ಮಾಡ್ತೀರಾ, ಬಟ್ ನೆನೆಸ್ದೇನೆ ನಾನು ಮಾಡ್ತಿರುವಂಥದ್ದು ಬೇಗನೆ ಆಗೋಗುತ್ತೆ. ಸೊ ನಾನು ಮಾಡೋ ಮೆಥಡಲ್ಲಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತೀರಾ. ಸೇಮ್ ಮದುವೆ ಮನೆಗಳಲ್ಲಿ ಯಾವ ರೀತಿ ಸಬ್ಬಕ್ಕಿ ಹಾಲ್ಕೀರು ಹಾಕ್ತಾರೆ ನೋಡಿ, ಅದೇ ಅದೇ ರೀತಿ ಅದಕ್ಕಿಂತ ಹೆಚ್ಚಾಗಿ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನು ಒಂದು ಕಪ್ಪಾಗುವಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇದರಲ್ಲಿ ಎರಡು ಥರನೂ ಬರುತ್ತೆ, ದಪ್ಪನೂ ಬರುತ್ತೆ, ಸಣ್ಣನೂ ಬರುತ್ತೆ. ಬಟ್ ನಾನು ತೊಗೊಂಡಿರುವಂಥದ್ದು ದ ದಪ್ಪ ಇದೆ. ಸೊ ಇದನ್ನು ಒಂದು ಟೂ ಟೈಮ್ಸ್ ಚೆನ್ನಾಗಿ ವಾಶ್ ಮಾಡಿ, ಯಾವತ್ತೂ ಡೈರೆಕ್ಟಾಗಿ ಹಾಕಕ್ಕೆ ಹೋಗಬೇಡಿ, ಏಕೆಂತ ಅಂದರೆ ಅದರಲ್ಲಿ ಪೌಡರೆಲ್ಲ ಇರುತ್ತೆ. ಹಾಗಾಗಿ ಒಂದು ಟೂ ತ್ರೀ ಟೈಮ್ಸ್ ಚೆನ್ನಾಗಿ ವಾಶ್ ಮಾಡಿ ಕುಕ್ಕರ್ಗೆ ಹಾಕ್ಕೊಂಡು ಅದೇ ಬೌಲಲ್ಲಿ ನಾನು ಒಂದು ಎರಡು ಎರಡು ಕಪ್ ಆಗುವಷ್ಟು ಆ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀವು ಮೆಜರ್ಮೆಂಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ತೊಗೊಂಡಿರೋ ಮೆಜರ್ಮೆಂಟಲ್ಲಿ ಎರಡು ಕಪ್ ಹಾಕ್ತೀನಿ, ಇಲ್ಲ ಒಂದೂವರೆ ಕಪ್ ಹಾಕ್ಕೋಬೇಕಾಗತ್ತೆ. ಹಾಕಿ ನಂತರ ಅದನ್ನು ಒಂದು ಎರಡರಿಂದ ಮೂರು ವಿಷಲ್ನ ಕೂಗಿಸ್ಬೇಕಾಗತ್ತೆ. ಅದರ ಜೊತೆ ನಾನಿವಾಗ ಕುದಿಯೋದಕ್ಕೆ ಹಾಲು ಕೂಡ ಇಟ್ಟಿದ್ದೆ, ಅದು ಕೂಡ ಚೆನ್ನಾಗೇ ಕುದ್ದಿದೆ. ನಾವು ಡೈರೆಕ್ಟಾಗಿ ಮಾಡೋದ್ರಿಂದ ಅಂಥ ಟೇಸ್ಟ್ ಕೊಡಲ್ಲ, ಹಾಗಾಗಿ ಸ್ವಲ್ಪ ಹಾಲನ್ನು ಕೂಡ ನಾನು ಕಾಯಿಸಿ ಇಟ್ಬಿಟ್ಟಿದ್ದೀನಿ. ಸೊ ಇವಾಗ ಇದೊಂದು ಮೂರು ವಿಷಲ್ ಆದಮೇಲೆ ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇವಾಗ ನಾನು ಸಬ್ಬಕ್ಕಿ ಕೂಡ ಬೇಯಕ್ಕಿಟ್ಟೆ, ಹಾಲು ಕೂಡ ಕಾಯಿಸಿ ಇಟ್ಕೊಂಡಿದ್ದೀನಿ. ನಾನು ಹಾಲು ಬಂದುಬಿಟ್ಟು ಒಂದೂವರೆ ಲೀಟ್ರು ಹಾಕ್ತಾಯಿದ್ದೀನಿ. ನೀವು ಅರ್ಧ ಲೀಟ್ರಲ್ಲೂ ಕೂಡ ಮಾಡ್ಬೋದು. ಹಾಲು ಕಾಯಿಸುವಾಗ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕಿಬಿಟ್ಟು ಕುದಿಸಿ ಸಾಕು. ಅದಕ್ಕೆ ಸಕ್ಕರೆ ಏನು ಕೂಡ ಇಲ್ಲ, ಪ್ಲೈನಾಗಿ ಹಾಲನ್ನ ನಾನು ಕುದಿಸಿ ಇಟ್ಟಿರುವಂಥದ್ದು. ಇವಾಗ ಒಂದು ಪ ಮಾಡುವ ಯಾವ ಪಾತ್ರೆಯಲ್ಲಿ ಮಾಡ್ತೀರಾ ನೋಡಿ, ಅದೇ ಪಾತ್ರೆಯಲ್ಲಿ ನೀವು ಒಂದು ಮೂರಿಂದ ನಾಲ್ಕು ಸ್ಪೂನ್ ತುಪ್ಪ ಹಾಕ್ಕೊಂಡು ಆ ಗೋಡಂಬಿ, ದ್ರಾಕ್ಷಿ ಇದನ್ನೆಲ್ಲ ಹುರ್ಕೊಬೇಕಾಗತ್ತೆ. ಅದು ಕೂಡ ನಾನು ಹುರಿದು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಾಯಿತು. ಅಷ್ಟರೊಳಗಡೆ ಸಬ್ಬಕ್ಕಿನೂ ಕೂಡ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇರ್ಬೋದು. ಇದೇನಾಗ್ತಾ ಇರುತ್ತೆ, ಹಾರ್ತಾ ಹಾರ್ತಾ ಗಟ್ಟಿ ಆಗ್ತಾ ಹೋಗುತ್ತೆ. ಅದಕ್ಕೇ ನಾವು ಮಾಡುವಾಗಲೇ ಒಂದು ಒಂದು ಅರ್ಧ ಗ್ಲಾಸ್ ಎಕ್ಸ್ಟ್ರಾ ಸ್ವಲ್ಪ ನೀರು ಹಾಕಬೇಕಾಗತ್ತೆ. ಅತಿ ಗಟ್ಟಿ ಆದರೂ ಕೂಡ ತಿನ್ನೋಕ್ಕಾಗಲ್ಲ. ಪಾಯಸ ಒಂಥರ ಹಾಲು ಕೀರು ಕೀರು ಥರ ಇದ್ರೇ ಚೆನ್ನಾಗಿರುತ್ತೆ, ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ಮಾಡುವಾಗಲೇ ಸ್ವಲ್ಪ ನೀರು ಹಾಕಬೇಕಾಗತ್ತೆ. ಇವಾಗ ನಾನು ಡ್ರೈ ಫ್ರೂಟ್ಸ್ ಎಲ್ಲ ಹುರಿದಿಟ್ಕೊಂಡಿರುವಂಥ ಪಾತ್ರೆಯಲ್ಲೇ ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪ ಇತ್ತು. ಅದಕ್ಕೆ ನಾನು ಬೇಯಿಸ್ಕೊಂಡಿರುವಂಥ ಸಬ್ಬಕ್ಕಿನ ಸೇರಿಸ್ಕೊಂಡೆ. ನೀರು ಸಮೇತ ಗಂಜಿ ಸಮೇತ ಹಾಕಬೇಕಾಗತ್ತೆ. ಹಾಕಿ ಒಂದು ಸತಿ ಎಲ್ಲ ಮಿಕ್ಸ್ ಮಾಡಿ ನಂತರ ನಾನು ಕಾಯಿಸಿ ಇಟ್ಕೊಂಡಿರುವಂಥ ಹಾಲು ಕೂಡ ಸೇರಿಸ್ಕೊಂಡೆ. ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೊಂದು ಎರಡರಿಂದ ಎರಡೂವರೆ ಸ್ಪೂನ್ ಆಗುವಷ್ಟು ನಾನು ಬಾದಾಮ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಬಾದಾಮ್ ಪೌಡರ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ತೊಂದರೆ ಇಲ್ಲ. ಒಂದು ಎರಡು ಏಲಕ್ಕಿ ಪೌಡರ್ನ ಮಾಡಿ ಹಾಕ್ಕೊಳ್ಳಿ. ಸೊ ನಾನು ಏಲಕ್ಕಿ ಪೌಡರ್ ಹಾಕಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ. ಬಟ್ ಮಕ್ಕಳುಗಳೊಂಥರ ಅದು ಒಂದು ಅವ್ರಿಗೊಂಥರ ಫ್ಲೇವರ್ ಚೆನ್ನಾಗಿರಲ್ಲ ಅಲ್ವಾ, ಹಾಗಾಗಿ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ನೀವೇನಾದರೂ ಹಾಕಿದ್ರೆ ಏಲಕ್ಕಿನೂ ಕೂಡ ಹಾಕ್ಕೊಳ್ಳಿ. ನಾನು ಒಂದೆರಡು ಸ್ಪೂನ್ ಬಾದಾಮಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿದೆ. ಇವಾಗ ನಾನು ಅದೇ ಬೌಲ್, ನಾನು ಸಬ್ಬಕ್ಕಿ ತೊಗೊಂಡಿರುವಂಥ ಬೌಲಲ್ಲೇ ಒಂದು ಮುಕ್ಕಾಲ್ಗಿಂತ ಕಮ್ಮಿ ಆಗುವಷ್ಟೇ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆನೂ ಕೂಡ ಜಾಸ್ತಿ ಹಾಕ್ಬಿಟ್ರೆ ನಮಗೆ ಹಾಲು ಕೀರು ಕೂಡ ಕುಡಿಯೋಕ್ಕಾಗಲ್ಲ, ಜಾಸ್ತಿ ಸ್ವೀಟ್ ಅನಿಸ್ಬಿಟ್ರೆ. ಸೊ ಮೀಡಿಯಮ್ ಆಗಿರಬೇಕಲ್ವ, ಹಾಗಾಗಿ ನಾನು ನೋಡಿಕೊಂಡು ಸಕ್ಕರೆನ ಕೂಡ ಹಾಕ್ಕೊಂಡೆ. ನಮ್ಗೆ ಏನಾರು ಅತಿ ಸಪ್ಪೆ ಅನ್ನಿಸ್ತಿದ್ರು ಬೇಕಾದ್ರೆ ನಾವು ಮತ್ತೆ ಹಾಕ್ಕೋಬೋದು. ತುಂಬ ಸಕ್ಕರೆ ಆಗೋಯ್ತು ಅಂತ ಅಂದರೆ, ಸ್ವೀಟ್ ಜಾಸ್ತಿ ಆಗೋಯ್ತು ಅಂದರೆ ಕುಡಿಯೋಕ್ಕಾಗಲ್ಲ ಅಲ್ವಾ, ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಹಾಕ್ಕೊಂಡು ಇವಾಗ ನಾನು ಸಕ್ಕರೆನ ಹಾಕ್ಕೊಂಡು ಒಂದು ಸ್ವಲ್ಪ ಹಾಗೆ ಮಿಕ್ಸ್ ಮಾಡಿ ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ನು ಕೂಡ ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಯೋದಕ್ಕೆ ಬಿಡ್ತೀನಿ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಹಾಕ್ತಾಯಿದೆ ಅಂತ. ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಪರ್ಫೆಕ್ಟ್ ಆದಂತಹ ರುಚಿಕರವಾದಂತಹ ಸಬ್ಬಕ್ಕಿ ಹಾಲು ಕೀರು ಕೂಡ ರೆಡಿ ಆಗುತ್ತೆ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಖಂಡಿತವಾಗ್ಲೂ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ಮಾಡುವಾಗಲೇ ನೀರನ್ನ ಕಮ್ಮಿ ಹಾಕಕ್ಕೆ ಹೋಗ್ಬಿಡಿ. ಸಬ್ಬಕ್ಕಿ ಬೇಯಿಸುವಾಗಲೇ ಒಂದು ಅರ್ಧ ಗ್ಲಾಸ್ ಜಾಸ್ತಿನೇ ಹಾಕಿ ಬೇಯಿಸಿ. ಸೊ ನೋಡಿ ಇವಾಗ ಪರ್ಫೆಕ್ಟಾಗಿ ಆಗಿದೆ ಸಬ್ಬಕ್ಕಿ. ಇವಾಗ ನಾನು ಆರಿದ ಮೇಲೂ ಕೂಡ ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಅಂತ. ನಾವು ಮಾಡುವಾಗಲೇ ಗಟ್ಟಿ ಮಾಡಿಬಿಟ್ರೆ ಅದು ಆರಿದ ಮೇಲೆ ಗಟ್ಟಿ ಆಗೋಗುತ್ತೆ. ಸ್ವಲ್ಪ ನಾವು ಮಾಡುವಾಗಲೇ ಸ್ವಲ್ಪ ಇದಾಗಿ ಮಾಡಬೇಕು, ತೆಳ್ಳಗೆ ಮಾಡಬೇಕು. ಹಂಗಂತ ನೀರು ಜಾಸ್ತಿ ಹಾಕೋಂಗಿಲ್ಲ, ನೀರು ಸ್ವಲ್ಪನೇ ಹಾಕಬೇಕಾಗತ್ತೆ. ಸಬ್ಬಕ್ಕಿ ಬೇಯಿಸುವಾಗ ನೀವು ಒಂದು ಅರ್ಧ ಗ್ಲಾಸ್ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಲು ಕಾಯಿಸು ಕಾಯಿಸುವಾಗ ನೀರು ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ, ಅರ್ಧ ಗ್ಲಾಸ್ಗಿಂತ ಕಡಿಮೆನೇ ಹಾಕ್ಕೊಂಡು ಹಾಲನ್ನ ಕಾಯಿಸ್ಕೊಳ್ಳಿ. ಸೊ ಇವಾಗ ಆರಿದ ಮೇಲೂ ಕೂಡ ಇದು ಗಟ್ಟಿ ಆಗಲ್ಲ. ಇವಾಗ ನೋಡ್ತಾ ಇರಲ್ಲ, ನಾನು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ, ಇದೇ ರೀತಿಯಾಗಿರುತ್ತೆ. ಸೊ ಆರಿದ ಮೇಲೂ ಕೂಡ ಹೀಗೆ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಯಾವಾಗಲೂ ನೀವು ಶಾವಿಗೆ ಹಾಕಿಬಿಟ್ಟು ಹಾಲು ಖೀರು ಮಾಡೋದಕ್ಕಿಂತ ಈ ರೀತಿ ಸಬ್ಬಕ್ಕಿ ಹಾಕಿಬಿಟ್ಟು ಒಂದು ಸತಿ ಟ್ರೈ ಮಾಡಿ. ನೀವು ನೆನೆಸೋದೇ ಬೇಡ, ದಿಢೀರ್ನಂತ ಮಾಡ್ಬೋದು. ಈಗ ಹೊರಗಡೆ ಯಾರಾದರೂ ಮನೆಗೆ ಗೆಸ್ಟ್ ಬರ್ತಾಯಿದ್ದಾರೆ ಅಂತಂದರೆ ಈ ಕೂಡ ನೀವು ಪಟ್ ಅಂತಲೂ ಕೂಡ ಮಾಡ್ಬೋದು. ನೆನೆಸ್ದೇನೆ ಆರಾಮಾಗಿ ನಾವು ಕೂಗಿಸ್ಕೊಂಡು ಮಾಡ್ಕೋಬೋದು. ಸೊ ನೋಡಿ, ರುಚಿಕರವಾದಂತಹ ಆರೋಗ್ಯಕರವಾದಂತಹ ಸಬ್ಬಕ್ಕಿ ಹಾಲು ಖೀರು ರೆಡಿ ಆಯಿತು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು. ತುಂಬ ಬಾಡಿಗೆ ನಮಗೆ ತಂಪು ಮಾಡುತ್ತೆ ಸಬ್ಬಕ್ಕಿ. ಇದರಿಂದ ನಾನಾನ್ ಥರ ರೆಸಿಪಿ ಕೂಡ ಟ್ರೈ ಮಾಡ್ಬೋದು. ಉಪ್ಪಿಟ್ಟು ಮಾಡ್ತಾರೆ, ಸ್ವೀಟ್ ರೆಸಿಪಿ ತುಂಬ ಮಾಡ್ತಾರೆ. ಸೊ ನಿಮಗೆ ಮದುವೆ ಮನೆಗಳಲ್ಲಿ ನೋಡಿರ್ತೀರಲ್ವ ಸಬ್ಬಕ್ಕಿ ಪಾ ಹಾಲು ಖೀರು ಯಾವ ರೀತಿಯಾಗಿ ಇರುತ್ತೆ, ಸೇಮ್ ಅದೇ ರೀತಿ ಟೇಸ್ಟಿಯಾಗಿರುತ್ತೆ. ಇನ್ನು ಹೆಚ್ಚಾಗಿ ರುಚಿ ಕೊಡುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, thank you.